ಮುಗಳಖೋಡ ಹಾರೂಗೇರಿ ಇಂದಿರಾ ಕ್ಯಾಂಟೀನ್ ಲೋಕಾರ್ಪಣೆಗೊಳಿಸಿದ ಶಾಸಕ ಮಹೇಂದ್ರ ತಮ್ಮಣ್ಣವರ್. ರಾಯಭಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಮುಗಳಖೋಡ ಹಾಗೂ ಹಾರೂಗೇರಿ ಪಟ್ಟಣದಲ್ಲಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಸೇರಿದಂತೆ ಶಾಲಾ ಮಕ್ಕಳಿಗೆ ಶೂ, ಮಹಿಳೆಯರಿಗೆ ಅಡುಗೆ ಅನಿಲ ವಿತರಿಸಿದರು. ಮುಗಳಖೋಡ ಪಟ್ಟಣದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ನೂತನ ಕೊಠಡಿ ಉದ್ಘಾಟಿಸಿ ಶಾಲಾ ಮಕ್ಕಳಿಗೆ ಶೂ ಸಾಕ್ಸ್ ವಿತರಿಸಿ ಪಿಎಂ ಶ್ರೀ ಶಾಲೆ ಎರಡು ಕೊಠಡಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ನಗರಾಭಿವೃದ್ಧಿ ಇಲಾಖೆ, ಪೌರಾಡಳಿತ ನಿರ್ದೇಶನಾಲಯ, ಜಿಲ್ಲಾ ನಗರಾಭಿವೃದ್ಧಿ ಕೋಶ, ಬೆಳಗಾವಿ ಪುರಸಭೆ ಸಹಯೋಗದಲ್ಲಿ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲೊಂದಾದ ಹಸಿದವರಿಗೆ ಕಡಿಮೆ ಬೆಲೆಯಲ್ಲಿ ಅನ್ನ ನೀಡುವ ನೂತನ ಮುಗಳಖೋಡ ಪುರಸಭೆ ಆವರಣದಲ್ಲಿ ಹಾಗೂ ಹಾರೂಗೇರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಿರ್ಮಾಣಗೊಂಡ ಇಂದಿರಾ ಕ್ಯಾಂಟೀನ್ಗಳಿಗೆ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಪೂಜೆ ನೆರವೇರಿಸಿ ರಿಬ್ಬಿನ್ ಕತ್ತರಿಸುವ ಮೂಲಕ ಲೋಕಾರ್ಪಣೆಗೊಳಿಸಿ ಉಪಹಾರದ ರುಚಿ ಸವಿದರು. ನಂತರ ಹಾರುಗೇರಿ ವೇದಿಕೆ ಕಾರ್ಯಕ್ರಮದಲ್ಲಿ ಎಸ್ಎಫ್ಸಿ ಮುಕ್ತ ನಿಧಿ ಯೋಜನೆಯಡಿ ಮೂವತ್ತು ಜನ ಮಹಿಳೆಯರಿಗೆ ಉಚಿತ ಅಡುಗೆ ಅನಿಲ ಹಾಗೂ ಬೀದಿ ಬದಿ ವ್ಯಾಪಾರಸ್ಥರಿಗೆ ಸ್ವನಿಧಿ ಅಡಿ ಸಾಲ ಪ್ರಮಾಣ ಪತ್ರ ವಿತರಿಸಿದರು. ಈ ಸಂದರ್ಭದಲ್ಲಿ ಮುಗಳಖೋಡ ಪುರಸಭೆಯ ಅಧ್ಯಕ್ಷೆ ಶಾಂತವ್ವ ಗೋಕಾಕ್, ಉಪಾಧ್ಯಕ್ಷೆ ಲಕ್ಷ್ಮೀಬಾಯಿ ಶೇಗುಣಸಿ, ಹಾರುಗೇರಿ ಪುರಸಭೆ ಉಪಾಧ್ಯಕ್ಷ ಬಸವರಾಜ ಅರಕೇರಿ, ಕುಡಚಿ ಬ್ಲಾಕ್ ಅಧ್ಯಕ್ಷ ಪ್ರದೀಪ್ ಹಾಲ್ಗುನಿ, ಶಾಸಕರ ಆಪ್ತ ಸಹಾಯಕ ಸೋಮನಾಥ್ ಪೂಜೇರಿ, ಕಿರಿಯ ಅಭಿಯಂತರ ಎಸ್ಆರ್ ಚೌಗ್ಲಾ, ಮುಗಳಖೋಡ ಮುಖ್ಯಾಧಿಕಾರಿ ಉದಯ್ ಕುಮಾರ್ ಘಟ್ಕಾಂಬಳೆ, ಹಾರುಗೇರಿ ಮುಖ್ಯಾಧಿಕಾರಿ ಬಸವರಾಜ ಮನ್ಗುಳಿ, ಪುರಸಭೆ ಸದಸ್ಯರು, ಸಿಬ್ಬಂದಿ ಮತ್ತು ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು, ಪೊಲೀಸ್ ಸಿಬ್ಬಂದಿ ಇತರರು ಉಪಸ್ಥಿತರಿದ್ದರು.
ಕೈ ಗಪ್ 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 ಗಪ್. ಇಲ್ಲ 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 ಇಲ್ಲ. ಸರ್, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ ಸರ್.
ಎಚ್ ಎಂ ಸರ್ ಬರ್ರಿ ಬರ್ರಿ ಮುಂದೆ ಬರ್ರಿ.
ಕೈ ಬಿಡ್ರಿ, ಕೈ ಬಿಡ್ರಿ.
ಗಪ್ಪ ಸರ್, ಫುಲ್ ಎಚ್ ಎಂ ಆರ್ ಗಪ್ಪ. ಮೇಡಮ್, ನೀವು ಸ್ವಲ್ಪ ಮೇಲೆ ಹೋಗ್ರಿ.
ನೀವು ಸರಿ ಸರ್, ಸರ್ ಕೊಡ್ರಿ.
ನಮ್ಮ ಕ್ಷೇತ್ರದ ಶಾಸಕರನ್ನು ಹಾಗೂ ನಮ್ಮ ಎಲ್ಲ ಸರ್ವ ಶಿಕ್ಷಕರನ್ನ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು.
ಅಣ್ಣ, ನಿಂದ್ರಿ, ಈ ಕಡೆ ನಿಂದ್ರಿ, ಈ ಕಡೆ ನೋಡ್ರಿ ಸಾಹೇಬ್ರ.
ಉದ್ಘಾಟನೆ, ನಾಮಫಲಕ ಉದ್ಘಾಟನೆ.
ಕೈ ಕೈ ಅಲ್ಲಾಡ್ಸ್ಬೇಡ್ರಿ.
ಈ ಕಡೆ ನೋಡ್ರಿ.
ಮೊಬೈಲ್
ಫೋಟೋ ಮೇನ್ ಆತ.
ಅಣ್ಣ.
ಸಚಿನ್ ಸಚಿನ್ ಕೈ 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 ಕೈ.
ಬಳಸಿಕೊಡಲು ಕೇಳಿಕೊಳ್ಳುತ್ತೇನೆ.
ಎಲ್ಲಾ ಫಲಾನುಭವಿಗಳಿಗೆ ಗ್ಯಾಸ್ ಅಂಗಡಿಯಲ್ಲಿ ವಿತರಣೆ ಮಾಡ್ತಾರೆ. ಈಗ ಮಹೇಶನ್ನ ಎಂ ಎಲ್ ಅವರಿಗೆ ಆ ವೇರ್ನ ಸಾಯಂಕಾಲ ಆ ಕಡೆ ಒಂದ ಮೆಟಗಟ್ಟಿದೆ. ಎಲ್ಲ ಮೇಂಟೈನ್ ಮಾಡ್ತಾ ಇದ್ರು. ಆ, ಮಹೇಶ್ ಅಣ್ಣ ಅವರಿಗೆ ಸ್ವಲ್ಪ ವೇಳೆ ಅಭಾವ ಇರೋದ್ರಿಂದ ಹೋಗ್ಬೇಕಾಗಿದೆ. ಕಾರ್ಯಕ್ರಮದಲ್ಲಿ ಸ್ವಲ್ಪ ಬದಲಾವಣೆ. ಅದು ಮಹೇಶ್ ಅವರ ಒಂದು.
Sanjeev Byakudi, K N N news, Raibag.